ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಆರೋಗ್ಯಕರವಾಗಿ ನಮ್ಮ ಕೈಗಳಿಗೆ ಬಣ್ಣ ಹಾಕ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನಾವು ಚಿಕ್ಕದಿರುವಾಗಲೂ ಕೂಡ ಇದೇ ರೀತಿಯಾಗಿ ಬಣ್ಣ ಹಾಕ್ಕೊಳ್ತಾ ಇದ್ದೆವು. ನನಗೆ ತುಂಬ ಇಷ್ಟ ಕೂಡ. ಇದಕ್ಕಾಗಿ ನಾನು ಮದರಂಗಿ ಎಲೆಗಳ ಜೊತೆಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೇನೆ. ಅದು ಯಾವುದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ನಮ್ಮ ತೋಟದಲ್ಲಿ ಮದರಂಗಿ ಗಿಡವನ್ನು ನೆಟ್ಕೊಂಡಿದ್ದೇವೆ. ನೀವು ಪಾಟಲ್ಲಿ ಕೂಡ ನೆಟ್ಟು ಬೆಳೆಸ್ಕೊಳ್ಬಹುದು. ಇದರ ಎಲೆಗಳನ್ನು ಕೊಯ್ದುಕೊಳ್ಬೇಕು. ಇದರ ಎಲೆ ಎಷ್ಟು ಬೆಳೆದಿರ್ತದೆ ಅಷ್ಟು ಚೆನ್ನಾಗಿರುವಂತಹ ಬಣ್ಣ ನಮಗೆ ಕೊಡ್ತದೆ. ಆದ ಕಾರಣ ಚೆನ್ನಾಗಿ ಬೆಳೆದಿರುವಂತಹ ಎಲೆಗಳನ್ನು ನಾವು ಕೊಯ್ದುಕೊಂಡ್ರೆ ಆಯಿತು. ಇದು ಮೆಹಂದಿ ಗಿಡದ ಎಲೆಗಳು. ಎಲೆಯ ಬಣ್ಣ ಈ ರೀತಿ ಸ್ವಲ್ಪ ಕಪ್ಪು ಬಣ್ಣದ ರೀತಿ ತಿರುಗಿದರೆ ಇದು ಚೆನ್ನಾಗಿ ಬೆಳೆದಿದೆ ಅಂತ ಅರ್ಥ. ಅಂತಹ ಎಲೆಗಳನ್ನೇ ನಾವು ತಗೊಂಡ್ರೆ ಒಳ್ಳೆಯದು. ಡಾರ್ಕ್ ಆಗಿ ಕೂಡ ನಮ್ಮ ಕೈಗೆ ಬಣ್ಣ ಹಿಡ್ಕೊಳ್ತದೆ ನೋಡಿ. ಈ ರೀತಿಯ ಬೆಳೆದ ಎಲೆಗಳನ್ನು ತಗೊಳ್ಬೇಕು. ಇದು ಮೊದಲನೇ ಟಿಪ್. ಒಂದು ಸಣ್ಣ ಮಿಕ್ಸಿ ಜಾರ್ನಲ್ಲಿ ರುಬ್ಬಲಿಕ್ಕೆ ಬೇಕಾದಷ್ಟು ಎಲೆ ತಗೊಂಡ್ರೆ ನೈಸಾಗಿ ಪೇಸ್ಟ್ ಆಗ್ತದೆ. ಈ ಎಲೆಗಳ ಜೊತೆಗೆ ನಾನು ನಾಲ್ಕೇ ನಾಲ್ಕು ಹುಣಸೆ ಗಿಡದ ಎಲೆಗಳನ್ನು ಹಾಕ್ಕೊಳ್ತೇನೆ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಹುಣಸೆ ಎಲೆ ಇಲ್ಲದೇ ಇದ್ದರೆ ಸ್ವಲ್ಪವೇ ಸ್ವಲ್ಪ ಹುಣಸೆ ಹುಳಿ ಹಾಕಿ, ಇದು 1 ಚಮಚದಷ್ಟು ಚಹಾದ ಪುಡಿ, ಇದಿಷ್ಟನ್ನು ನಾವು ಹಾಕ್ಕೊಂಡು ನೀರೆಷ್ಟು ಬೇಕೋ ಅಷ್ಟೇ ನೋಡಿಕೊಂಡು ನುಣ್ಣನೆಯ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇದು ತರಿತರಿಯಾಗಿದ್ದರೆ ಹೆಚ್ಚು ಕಲರ್ ಬಿಡುವುದಿಲ್ಲ ನೋಡಿ. ಈ ರೀತಿಯಾಗಿ ಇಷ್ಟೇ ತೆಳುವಾಗಿರಬೇಕು. ಇದಕ್ಕಿಂತ ಹೆಚ್ಚು ತೆಳುವಾದರೂ ಕೈ ಪೂರ್ತಿಯಾಗಿ ಹರಡಿ ಬಿಡ್ತದೆ. ಒಂದು ಕಡ್ಡಿಯ ಸಹಾಯದಿಂದ ಇದನ್ನು ತೆಗೆಯುವಷ್ಟೇ ಇದು ಗಟ್ಟಿಯಾಗಿರಬೇಕು, ಹೆಚ್ಚು ತೆಳುವಾಗಿ ಇರಬಾರ್ದು. ಈ ಪೇಸ್ಟನ್ನು ಒಂದು 5 ನಿಮಿಷ ಹಾಗೆ ಬಿಟ್ಟ ನಂತರ ನೋಡಿ, ಇದರ ಕಲರ್ ಒಂದು ಸ್ವಲ್ಪ ಬದಲಾಗಿರ್ತದೆ. ನಂತರ ನಮ್ಮ ಕೈಗಳಿಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಬೇಕು. ನಾವು ಸಾಕಷ್ಟು ಕೆಮಿಕಲ್ನಿಂದ ಕೈಗಳಿಗೆ ಬಣ್ಣ ಹಾಕ್ಕೊಳ್ತಾ ಇರ್ತೇವೆ. ಪೇಟೆಯಲ್ಲಿ ಸಿಗುವಂತಹ ಮೆಹಂದಿ ಏನಿದೆ ಅದರಲ್ಲಿ ಸಾಕಷ್ಟು ಕೆಮಿಕಲ್ಸ್ ಇರೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಈ ಮೆಹಂದಿ ನಮ್ಮ ದೇಹಕ್ಕೆ ತಂಪಾಗಿರೋದ್ರಿಂದ ಯಾವಾಗಲೂ ಈ ರೀತಿಯಾಗಿ ಬಣ್ಣ ಮಾಡಿಕೊಂಡಾಗ ನಮ್ಮ ಕೈ ಕೂಡ ಅದನ್ನು ಹೀರಿಕೊಂಡು ಆ ಅಂಶವನ್ನು ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ ರೀತಿಯಾಗಿ ಹಾಕ್ಕೊಂಡು ನೀವೊಂದು 5ರಿಂದ 6 ಗಂಟೆ ಹಾಗೆ ಒಣಗಲಿಕ್ಕೆ ಬಿಡಬೇಕು. ನಾವು ಚಿಕ್ಕಂದಿನಿಂದಲೇ ನಾವು ಒಂದು ಫಾಲೋ ಮಾಡುವ ಟಿಪ್ ಹೇಳಿದರೆ, ಈ ರೀತಿ ಬಣ್ಣ ಆಗಲಿಕ್ಕೆ ನಾವು ರಾತ್ರಿ ಮಲಗುವಾಗ ಇದನ್ನು ಮೆಹಂದಿ ಹಾಕ್ಕೊಂಡು ಮರುದಿನ ಬೆಳಗ್ಗೆ ತೊಳೆದುಕೊಂಡ್ರೆ ಆಯಿತು. ಸ್ವಲ್ಪ ಎಣ್ಣೆಯನ್ನು ಕೂಡ ಹಚ್ಚಿಕೊಂಡ ನಂತರ ತೊಳ್ಕೊಳ್ಬೋದು, ಕಲರ್ ಚೆನ್ನಾಗಿ ಬರ್ತದೆ. ಕೈಯ ಉಗುರುಗಳಿಗೆ ಮಾತ್ರ ಹಾಕ್ಕೊಳ್ಬೋದು, ಹಾಗೆ ಕಾಲಿನ ಉಗುರುಗಳಿಗೆ ಕೂಡ ಹಾಕ್ಕೊಳ್ಬಹುದು. ನೋಡಿ, ಈ ರೀತಿಯಾಗಿ ಹಾಕಿದಾಗ ಚೆನ್ನಾಗಿ ನಿಲ್ತದೆ. ನಂತರ ಇದನ್ನು ಒಂದು ರಾತ್ರಿ ಹೀಗೆ ನಾನು ಬಿಟ್ಕೊಂಡ ನಂತರ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅನ್ನೋದನ್ನು ನಿಮಗೆ ಕೂಡ ನಾನು ತೋರಿಸ್ತೇನೆ. ಇದು ಜಸ್ಟ್ ಹರಡಿದಲ್ಲಿ ನೋಡಿ ಕೆಂಪಾಗಲಿಕ್ಕೆ ಸ್ಟಾರ್ಟಾಗಿ ಆಗಿದೆ. ಕೈಯ ಮಧ್ಯಕ್ಕೂ ಕೂಡ ಹೀಗೆ ಇಟ್ಕೊಂಡಿದ್ದೇನೆ. ನಂತರ ನೋಡಿ, ಇದು ಮರುದಿನ ಬೆಳಗ್ಗೆ ಎಷ್ಟು ನ್ಯಾಚುರಲ್ ಆಗಿರುವ ಕೇಸರಿ ಕೆಂಪು ಬಣ್ಣ ನಮ್ಮ ಕೈಯಲ್ಲಿ ಕಾಣ್ತದೆ. ಇದು ಯಾವುದೇ ಕೆಮಿಕಲ್ ಇಲ್ಲದೆ ನಮ್ಮ ಮನೆಯಲ್ಲಿರುವ ಫ್ರೆಶ್ ಮೆಹಂದಿ ಎಲೆಗಳನ್ನು ಉಪಯೋಗಿಸಿ ನಾನು ಮಾಡಿಕೊಂಡಿರುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಮೆಹಂದಿ ಹಾಕ್ಕೊಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. Thank you.